ನಿಮ್ಮ ಮೊದಲ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯು ಬೆರಿಬೆರಿ ರೋಗಕ್ಕೆ ಕಾರಣವಾಗುತ್ತದೆ? Options: A vitamin D, B vitamin A, C vitamin K ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ option D vitamin B. Vitamin ಬಿಯ ಕೊರತೆಯಿಂದ ಬೆರಿಬೆರಿ ರೋಗ ಬರುತ್ತದೆ. ಪ್ರಶ್ನೆ 2, ರಾತ್ರಿಯ ಹೊತ್ತು ಯಾವುದರಿಂದ ಮಾಡಿದ ರೊಟ್ಟಿ ತಿಂದರೆ ತೂಕ ಹೆಚ್ಚಾಗುವುದಿಲ್ಲ? ಆಪ್ಷನ್ಸ್: ಎ ರಾಗಿ ರೊಟ್ಟಿ, ಬಿ ಗೋಧಿ ರೊಟ್ಟಿ, ಸಿ ಸಜ್ಜಾ ರೊಟ್ಟಿ ಮತ್ತು ಡಿ ಜೋಳದ ರೊಟ್ಟಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಜ್ಜಾ ರೊಟ್ಟಿ. ರಾತ್ರಿಯ ಹೊತ್ತು ಸಜ್ಜಾ ರೊಟ್ಟಿ ತಿನ್ನುವುದರಿಂದ ನಮ್ಮಲ್ಲಿನ ತೂಕ ಹೆಚ್ಚಾಗುವುದಿಲ್ಲ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಸೂರ್ಯಕಾಂತಿ ಯಾವ ದೇಶದ ರಾಷ್ಟ್ರೀಯ ಪುಷ್ಪ ಅಥವಾ ಹೂವಾಗಿದೆ? Options: A Ukraine, B Bharat, C America ಮತ್ತು ಡಿ ಇಸ್ರೇಲ್. ಸರಿಯಾದ ಉತ್ತರ ಆಪ್ಷನ್ ಎ ಉಕ್ರೇನ್. ಸೂರ್ಯಕಾಂತಿಯು ಉಕ್ರೇನ್ ದೇಶದ ರಾಷ್ಟ್ರೀಯ ಹೂವಾಗಿದೆ. ಪ್ರಶ್ನೆ 5, ಭಾರತದ ಯಾವ ರಾಜ್ಯವು ಎರಡು ಬಾರಿ ಸ್ವಾತಂತ್ರ್ಯವನ್ನು ಆಚರಿಸುತ್ತದೆ? Options: A Kashmir, B Goa, C Paschim Bangala ಮತ್ತು ಡಿ ತೆಲಂಗಾಣ. ಸರಿಯಾದ ಉತ್ತರ ಆಪ್ಷನ್ ಬಿ ಗೋವಾ. ಗೋವಾ ರಾಜ್ಯವು ಭಾರತದಲ್ಲಿ ಪ್ರತ್ಯೇಕವಾಗಿ ಎರಡು ಬಾರಿ ಸ್ವಾತಂತ್ರ್ಯ ಆಚರಿಸುತ್ತದೆ. ಪ್ರಶ್ನೆ 6, ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಯಾವುದು? Options: A Meghalaya, B Karnataka, C Kerala ಮತ್ತು ಡಿ ಮಧ್ಯಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯವೆಂದರೆ ಅದು ಮಧ್ಯಪ್ರದೇಶವಾಗಿದೆ. ಪ್ರಶ್ನೆ 7, ಸತ್ತವರನ್ನು ಯಾವ ದೇಶದಲ್ಲಿ ಮದುವೆಯಾಗಬಹುದು? Options: A Japan, B France, C China ಮತ್ತು ಡಿ ಕೆನಡಾ.
ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಸತ್ತವರನ್ನು ಫ್ರಾನ್ಸ್ ದೇಶದಲ್ಲಿ ಮದುವೆಯಾಗಬಹುದು. ಪ್ರಶ್ನೆ 8: ಹೆರಿಗೆಯ ನಂತರ ಮಹಿಳೆಯರಲ್ಲಿ ಹೊಟ್ಟೆಯಲ್ಲಿ ಕಾಣಿಸುವ ಗುರುತುಗಳನ್ನು ತೊಡೆದುಹಾಕಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಗೋಧಿ, ಬಿ ಆಪಲ್, ಸಿ ಜೀರಿಗೆ ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಜೀರಿಗೆ. ಜೀರಿಗೆಯನ್ನು ಊಟದ ನಂತರ ಅಥವಾ ಆಗಾಗ ತಿನ್ನುವುದರಿಂದ ಹೆರಿಗೆಯ ನಂತರ ಮಹಿಳೆಯರಲ್ಲಿ ಆಗುವ ಹೊಟ್ಟೆ ಗುರುತುಗಳನ್ನು ಕಡಿಮೆ ಮಾಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 9: ಯಾವ ಕಾಯಿಲೆ ಇರುವವರು ಲೈಂಗಿಕ ಕ್ರಿಯೆ ನಡೆಸುವುದು ಒಳ್ಳೆಯದಲ್ಲ? ಆಪ್ಷನ್ಸ್: ಎ ಹೃದಯ ರೋಗ, ಬಿ ಕೀಲು ನೋವು, ಸಿ ಸ್ನಾಯು ಸೆಳೆತ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ರೋಗ. ಹೃದಯ ರೋಗ ಇರುವವರು ಲೈಂಗಿಕ ಕ್ರಿಯೆ ನಡೆಸುವುದು ಒಳ್ಳೆಯದಲ್ಲ. ಪ್ರಶ್ನೆ 10: ಯಾವ ನಗರವನ್ನು ಬಾಹ್ಯಾಕಾಶ ನಗರ ಎಂದು ಕರೆಯಲಾಗುತ್ತದೆ? Options: A Mangaluru, B Bengaluru, C Hyderabad ಮತ್ತು ಡಿ ಚೆನ್ನೈ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಬೆಂಗಳೂರು ನಗರವನ್ನು ಬಾಹ್ಯಾಕಾಶದ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 11: ಪುರುಷರಿಗಿಂತ ಮಹಿಳೆಯರಲ್ಲಿ ಯಾವ ಶಕ್ತಿ ಹೆಚ್ಚು ಇರುತ್ತದೆ? ಆಪ್ಷನ್ಸ್: ಎ ಲೈಂಗಿಕ ಶಕ್ತಿ, ಬಿ ಬಲಶಕ್ತಿ, ಸಿ ಬುದ್ಧಿಶಕ್ತಿ ಮತ್ತು ಡಿ ಶ್ರವಣಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರವಣಶಕ್ತಿ. ಅಂದರೆ ಪುರುಷರಿಗಿಂತ ಮಹಿಳೆಯರಲ್ಲಿ ಕೇಳುವ ಶಕ್ತಿ ಹೆಚ್ಚಾಗಿರುತ್ತದೆ.